S news, ಇದು ನಿಮ್ಮ ಧ್ವನಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ವೀರೇಶ್ ಗಡ್ಡಿಮಾಳ್. ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಮಳೆಯಿಂದ ಆಶ್ರಯ ಕಳೆದುಕೊಂಡ ಸಂತ್ರಸ್ತರಿಗೆ ನಗರಸಭೆಯಿಂದ ನೆರವು. ಪಹಲ್ಗಾಮ್ ಉಗ್ರರ ದಾಳಿ ಖಂಡಿಸಿ ಜೈ ಜವಾನ್ ಜೈ ಕಿಸಾನ್ ಜನಸೇವಾ ಸಂಘದಿಂದ ಪ್ರತಿಭಟನೆ. ಅಂಬೇಡ್ಕರ್ ಸಂವಿಧಾನ ಎಲ್ಲ ವರ್ಗದ ಏಳಿಗೆಗಾಗಿ ಹಕ್ಕು ಅಧಿಕಾರ ನೀಡಿದೆ: ಅಶೋಕ್ ನಂಜಲ್ದಿನ್ನಿ. ವಾರ್ತೆಗಳ ವಿವರ. ಅಕಾಲಿಕ ಮಳೆಗಾಳಿಯಿಂದಾಗಿ ಆಶ್ರಯ ಕಳೆದುಕೊಂಡ ಸಂತ್ರಸ್ತರಿಗೆ ನಗರಸಭೆಯಿಂದ ನೆರವು ನೀಡಲಾಯಿತು. ಮಳೆಯಿಂದಾಗಿ ವಾರ್ಡ್ ನಂಬರ್ 25ರಲ್ಲಿ 5 ಜನ ಸಂತ್ರಸ್ತರಾದ ಮೈಮೂದಾ ಬೇಗಂ, ರಂಜನಾ ಬಿ, ಅಕ್ಷತಾ, ಭಾಗಮ್ಮ ಹಾಗೂ ಹುಷಾರವರು ತಮ್ಮ ಪರಿವಾರದೊಂದಿಗೆ ಇರುವಾಗ ರಾತ್ರಿ ಇದ್ದಕ್ಕಿದ್ದಂತೆ ಏಕಾಏಕಿ ತೀವ್ರ ಮಳೆಗಾಳಿಗೆ ತಮ್ಮ ಮನೆ ಶೆಡ್ಗಳನ್ನು ಕಳೆದುಕೊಂಡಿದ್ದರು. ಪ್ರತಿಯೊಬ್ಬ ಸಂತ್ರಸ್ತರಿಗೆ ಪ್ರತ್ಯೇಕವಾಗಿ ಮಂಗಳವಾರ ನಗರಸಭೆಯ ತುರ್ತು ನಿಧಿಯಡಿ 5,000ದ ಚೆಕ್ ಅನ್ನು ನಗರಸಭೆಯಿಂದ ವಿತರಿಸಲಾಯಿತು. ಸಂತ್ರಸ್ತರನ್ನು ಉದ್ದೇಶಿಸಿ ನಗರಸಭೆ ಉಪಾಧ್ಯಕ್ಷರಾದ ಮಂಜುಳಾ ಪ್ರಭುರಾಜ್ ಮಾತನಾಡಿ, ನಾವು ನಿಮ್ಮೊಂದಿಗಿದ್ದೇವೆ. ಸೂರು ಕಳೆದುಕೊಂಡ ನಿಮಗೆ ಶೀಘ್ರದಲ್ಲಿಯೇ ಸೂರನ್ನು ಒದಗಿಸಲಾಗುವುದು. ಈ ಬಾರಿಯ ಆಶ್ರಯ ಸಮಿತಿ ಸಭೆಯಲ್ಲಿ ನಿಮಗೆ ಮೊದಲ ಆದ್ಯತೆ ನೀಡುವುದಾಗಿ ತಿಳಿಸಿದರು. ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷ ವೀರೇಶ್ ಹಟ್ಟಿ ಮಾತನಾಡಿ, ನಗರಸಭೆಯ ತುರ್ತು ಪರಿಹಾರ ನಿಧಿಯಡಿ ತಮಗೆ ಪರಿಹಾರವನ್ನು ವಿತರಿಸಲಾಗಿದ್ದು, ಇದನ್ನು ದೈನಂದಿನ ಜೀವನಕ್ಕೆ ಬಳಕೆ ಮಾಡಿಕೊಳ್ಳಿ. ನಗರಸಭೆ ನಿಮ್ಮೊಂದಿಗಿದೆ. ನಿವೇಶನ ನಿರಾಶ್ರಿತರಾದ ನಿಮಗೆ ಮೊದಲು ಮನೆಗಳನ್ನು ಕೊಡುವುದಾಗಿ ಭರವಸೆಯೊಂದಿಗೆ ಧೈರ್ಯ ತುಂಬಿದರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯ ಚಂದ್ರಶೇಖರ್ ಮೈಲಾರ್, ಸುರೇಶ್ ಜಾಧವ್, ದತ್ತುರಾಜು, ಪ್ರಭುರಾಜ್, ಅಮ್ಜದ್ ಖಾನ್, ಎಂ ಗಂಗಾಧರ್, ಮಂಜು ರಾಥೋಡ್, ಪೌರಾಯುಕ್ತ ಮಂಜುನಾಥ್ ಕುಂಡೂರ್ ಸೇರಿದಂತೆ ಸಿಬ್ಬಂದಿ ವರ್ಗ ಹಾಗೂ ಇನ್ನಿತರರು ಹಾಜರಿದ್ದರು. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ನೀಚ ಉಗ್ರರ ದಾಳಿ ಖಂಡನೀಯ ಹಾಗೂ ದಾಳಿಯಲ್ಲಿ ಮೃತಪಟ್ಟ ಕುಟುಂಬಸ್ಥರಿಗೆ 25 ಲಕ್ಷ ಪರಿಹಾರ ಕೊಡಬೇಕು ಮತ್ತು ಮೃತ್ಯುಕೂಪಕ್ಕೆ ಕಾರಣರಾದ ಎಲ್ಲ ಉಗ್ರರನ್ನು ಕಠಿಣ ಶಿಕ್ಷೆಗೆ ಗುರಿಪಡಿಸಲು ಒತ್ತಾಯಿಸಿ ಜೈ ಜವಾನ್ ಜೈ ಕಿಸಾನ್ ಜನಸೇವಾ ಸಂಘದ ವತಿಯಿಂದ ಉಪ ತಹಶೀಲ್ದಾರ್ ಚಂದ್ರಶೇಖರ್ ಅವರ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ಮಂಗಳವಾರದಂದು ಜೈ ಜವಾನ್ ಜೈ ಕಿಸಾನ್ ಜನಸೇವಾ ಸಂಘಟನೆಯಿಂದ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆಸಿದ ಉಗ್ರರ ದಾಳಿ ಖಂಡಿಸಿ ನಗರದ ಬಸವೇಶ್ವರ ವೃತ್ತದಿಂದ ತಹಶೀಲ್ದಾರ್ ಕಚೇರಿವರೆಗೆ ಪ್ರತಿಭಟಿಸಿ, ದೇಶದ ಎಲ್ಲ ಪ್ರವಾಸಿ ತಾಣಗಳಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕಟ್ಟುನಿಟ್ಟಿನ ಸೂಕ್ತ ಭದ್ರತೆ ಹಾಗೂ ರಕ್ಷಣೆ ಒದಗಿಸಿ ಸಂಪೂರ್ಣವಾಗಿ ಉಗ್ರರನ್ನು ನಿರ್ನಾಮ ಮಾಡಬೇಕು, ಮೃತ ಕುಟುಂಬಸ್ಥರಿಗೆ 25 ಲಕ್ಷ ಪರಿಹಾರ ಹಾಗೂ ಸರ್ಕಾರಿ ಉದ್ಯೋಗ ನೀಡಬೇಕೆಂದು ಆಗ್ರಹಿಸಿದರು. ಈ ವೇಳೆ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹಾಗೂ ಮಾಜಿ ಸೈನಿಕರಾದ ವೀರಭದ್ರಯ್ಯ ಸ್ವಾಮಿ, ಕಲ್ಯಾಣ ಕರ್ನಾಟಕ ಅಧ್ಯಕ್ಷ ವೆಂಕಯ್ಯ ಶ್ರೇಷ್ಠಿ, ಕಲ್ಯಾಣ ಕರ್ನಾಟಕ ಅಧ್ಯಕ್ಷ ಮಲ್ಲಿಕಾರ್ಜುನ ರೆಡ್ಡಿ, ಕಲ್ಯಾಣ ಕರ್ನಾಟಕ ರೈತ ಘಟಕದ ಅಧ್ಯಕ್ಷರಾದ ರಾಮದಾಸ್ ಸಾಲ್ಗುಂದ, ಕಲ್ಯಾಣ ಕರ್ನಾಟಕದ ಗೌರವ ಸಲಹೆಗಾರ ಮಲ್ಲಿಕಾರ್ಜುನ್ ಪಲ್ಲೇದ್, ಜಿಲ್ಲಾಧ್ಯಕ್ಷ ಸಿದ್ದನಗೌಡ ಕಕ್ಕರ್ಗೋಳ್, ಜಿಲ್ಲಾ ರೈತ ಘಟಕ ಉಪಾಧ್ಯಕ್ಷ ಅನ್ಮೇಶ್ ರೆಡ್ಡಿ, ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ನಾಗರಾಜ ರೆಡ್ಡಿ, ತಾಲೂಕು ರೈತ ಸಂಘದ ಅಧ್ಯಕ್ಷ ಅಮರೇಗೌಡ ಬಾದರ್ಲಿ, ತಾಲೂಕು ಗೌರವಾಧ್ಯಕ್ಷ ವಿಶ್ವನಾಥ್ ಶರ್ಮಾ, ರೈತ ಘಟಕ ಉಪಾಧ್ಯಕ್ಷ ಎಚ್.ಎಂ. ಬಸಯ್ಯಸ್ವಾಮಿ, ತಿಮ್ಮಣ್ಣ ಕಲ್ಮನಿ, ಸರ್ವೋತ್ತಮ ರೆಡ್ಡಿ, ಮಲ್ಲಿಕಾರ್ಜುನ್ ಜೀನೂರ್, ನಬಿ ನದಾಫ್, ಬಸವರಾಜ್ ಗೊಬ್ಬರ್ಕಲ್, ಸಿದ್ದು ಹೂಗಾರ್, ವೆಂಕಣ್ಣ ಸಾಲ್ಗುಂದ, ಕಮಲೇಶ್, ಚಾಂದ್ಪಾಷಾ ಮೂಲಿಮನಿ, ಅಮರೇಶ್ ಗೊಬ್ಬರ್ಕಲ್ ಸೇರಿದಂತೆ ಅನೇಕ ಪದಾಧಿಕಾರಿಗಳು ಇದ್ದರು.
ನಮ್ಮ ದೇಶದ ನಾಗರಿಕ ವ್ಯವಸ್ಥೆ, ನಮ್ಮ ದೇಶದ ವಿಂಗ್ ಕಮಾಂಡರ್ ಇರ್ಬೋದು, ನೌಕಾದಳ ಇರ್ಬೋದು, ನಮ್ಮ ದೇಶದ ಆರ್ಮಿ ವ್ಯವಸ್ಥೆ ಇರ್ಬೋದು, ಭಾಳ ಸದೃಢ ಇದೆ, ಭಾಳ ಸುಂದರವಾದಂಥ ದೇಶ. ಇಂಥಲ್ಲಿ ಅಲ್ಲಿ ಪೆಹಲ್ಗಾಮ್ದಲ್ಲಿ ಹೋದಂಥ ಹೇಡಿಗಳನ್ನು ಅದು ಧರ್ಮ ಹುಡುಕಿ ನೀನು ಯಾವುದು ಅಂತೇಳಿ ಕೊಲ್ತಾರಂದ್ರೆ ಎಂಥ ದುರಂತದಲ್ಲಿ ನೀವು. ನಾನು ಒಬ್ಬ ಈ ದೇಶದ ರಾಷ್ಟ್ರಭಕ್ತ ಮುಸಲ್ಮಾನಾಗಿ, ನಾನು ನಬಿ ನದಾಫ್ ಅಂತೇಳಿ, ನಂದು ಮೂಲ ಬಾಗಲಕೋಟೆ. ಅನ್ಯ ಕಾರಣಕ್ಕಾಗಿ ನಮ್ಮ ಮನೆಯವರು ಇಲ್ಲಿ ಟೀಚರ್ ಇದ್ದ ಕಾರಣ ನಾನು ಇಲ್ಲಿದ್ದೀನಿ. ನಮ್ಮಂಥ ದೇಶಭಕ್ತ ಮುಸಲ್ಮಾನರು ಕೂಡ ಇದ್ದಾರೆ. ಇದಕ್ಕೆ ಒಂದು ರಕ್ತ ಬೀಸಾಸುರ, ಒಂದು ಏನಾದರೂ ರಕ್ತ ಬೀಸಾದ್ರ ತೀರ್ಕೊಂಡ್ರೆ ಸಾವಿರಾರು ಮತ್ತು ರಕ್ತ ಬೀಸಾಸುರಗಳು ಹುಡ್ತಾರೆ. ಹಂಗೆ ನಮ್ಮ ದೇಶದ ಹೆಮ್ಮೆ ಪ್ರಧಾನಮಂತ್ರಿ, ಗೃಹ ಮಂತ್ರಿ ಮತ್ತು ರಾಜನಾಥ್ ಸಿಂಗ್ ಅವರು ಉಗ್ರವಾಗಿ ಅವರಿಗೆ ಕಠಿಣವಾದಂಥ ಶಿಕ್ಷೆ ಕೊಡ್ತಾರೆ. ಆಲ್ರೆಡಿ ಒಂದು ನಾಲ್ಕೈದು ಜನ ಹತರಾಗಿದ್ದಾರೆ. ಇನ್ನೂ ಕೂಡ ಬರುವಂಥ ದಿನಮಾನಗಳಲ್ಲಿ ಇದೇ ರೀತಿ ನಮ್ಮ ದೇಶದ ವಿರುದ್ಧ ಏನಾದರೂ ಅಹಿತಕರ ಘಟನೆ ಮತ್ತು ಭಯೋತ್ಪಾದನೆ, ತುಚ್ಛ ವಿಚಾರ ಏನಾದರೂ ಮಾಡಿದರೆ ಬರುವಂಥ ದಿನಮಾನಗಳಲ್ಲಿ ಉಗ್ರವಾಗಿ ಶಿಕ್ಷೆಯನ್ನು ಕೊಡುತ್ತಂತೇಳಿ ನಮ್ಮ ಸಿಂಧೂರಿನ ಜೈ ಜವಾನ್ ಜೈ ಕಿಸಾನ್ ಎಲ್ಲ ಬಳಗದಿಂದ, ಎಲ್ಲ ರೈತ ಬಾಂಧವರಿಂದ, ಎಲ್ಲ ಸಮಸ್ತ ನಾಗರಿಕರಿಂದ ಈ ದೇಶದ ಈ ಏನು ನಮ್ಮ ವಿರೋಧಿ ಹೇಡಿಗಳ ಏನು ಪಾಕಿಸ್ತಾನದ ಭಯೋತ್ಪಾದಕರು LET ಏನಿದ್ದಾರೆ ಅವ್ರಿಗೆ ನಾವು ಉಗ್ರವಾಗಿ ಅವರಿಗೆ ಶಿಕ್ಷೆ ಕೊಡಬೇಕು. ಅವರಿಗೆ ಭಾರತ ದೇಶಕ್ಕೆ ಮತ್ತೊಮ್ಮೆ ಕೂಡ ಕಾಲಿಟ್ಟರೆ ಅವರು ಸರ್ವನಾಶ ಮಾಡ್ಬೇಕಂತೇಳಿ ನಮ್ಮ ಕೇಂದ್ರ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇನೆ.
ತಾಲೂಕಿನ ಎಲೆಕೂಡ್ಲಿಗಿ ಗ್ರಾಮದಲ್ಲಿ ಡಾಕ್ಟರ್ BR Ambedkar ಯುವಕ ಮಂಡಳಿ ವತಿಯಿಂದ ಹಮ್ಮಿಕೊಂಡಿದ್ದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ 134ನೇ ಹಾಗೂ ಹಸಿರು ಕ್ರಾಂತಿಯ ಹರಿಕಾರ ಡಾಕ್ಟರ್ ಬಾಬು ಜಗಜ್ಜೀವನ್ ರಾಮ್ ಅವರ 118ನೇ ಜಯಂತಿ ಕಾರ್ಯಕ್ರಮವನ್ನು ಬಹಳ ಅದ್ದೂರಿ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ನಂತರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಅಶೋಕ್ ನಂಜಲ್ದಿನ್ನಿ ಮಾತನಾಡಿ, ಅಂಬೇಡ್ಕರ್ ಅವರನ್ನು ಯಾವುದೇ ಒಂದು ಜಾತಿಗೆ ಸೀಮಿತ ಮಾಡಬಾರದು. ಅವರು ಎಲ್ಲ ವರ್ಗದ ಏಳಿಗೆಗಾಗಿ ಶ್ರಮವಹಿಸಿ ಭಾರತ ದೇಶಕ್ಕೆ ಬಹುದೊಡ್ಡ ಸಂವಿಧಾನವನ್ನು ಮಾಡಿದ್ದಾರೆ. ಭಾರತ ದೇಶಕ್ಕೆ ಬಹುದೊಡ್ಡ ಸಂವಿಧಾನವನ್ನು ನೀಡಿದ್ದಾರೆ. ಅವರು ನೀಡಿದ ಸಂವಿಧಾನ ನಮ್ಮೆಲ್ಲರಿಗೆ ಹಕ್ಕು ಅಧಿಕಾರ ನೀಡಿದೆ. ಆದ್ದರಿಂದ ನಾವು ಅಭಿವೃದ್ಧಿಯಾಗಬೇಕು ಎಂದರು. ಅದರಿಂದ ನಾವು ಅಭಿವೃದ್ಧಿಯಾಗಬೇಕು ಎಂದರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮಾದಿಗ ಮಹಾಸಭಾದ ತಾಲೂಕು ಅಧ್ಯಕ್ಷರಾದ ಅಮರೇಶ್ ಗಿರ್ಜಾಲಿ, ಮೋನೀಶ್ ಜಾಲವಾಡಗಿ, ಶಿವರಾಜ್ ಉಪ್ಪಲದೊಡ್ಡಿ ಹಾಗೂ ಊರಿನ ಮುಖಂಡರು, ಯುವಕರು, ಮಹಿಳೆಯರು, ಸಂಘಟನೆಯ ಮುಖಂಡರು ಇನ್ನಿತರರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಸುರೇಶ್ ಎಲೆಕೂಡ್ಲಿಗಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಮತ್ತೊಮ್ಮೆ ಮುಖ್ಯಾಂಶಗಳು. ಮಳೆಯಿಂದ ಆಶ್ರಯ ಕಳೆದುಕೊಂಡ ಸಂತ್ರಸ್ತರಿಗೆ ನಗರಸಭೆಯಿಂದ ನೆರವು. ಪಹಲ್ಗಾಮ್ ಉಗ್ರರ ದಾಳಿ ಖಂಡಿಸಿ ಜೈ ಜವಾನ್ ಜೈ ಕಿಸಾನ್ ಜನಸೇವಾ ಸಂಘದಿಂದ ಪ್ರತಿಭಟನೆ.
ಅಂಬೇಡ್ಕರ್ ಸಂವಿಧಾನ ಎಲ್ಲ ವರ್ಗದ ಏಳಿಗೆಗಾಗಿ ಹಕ್ಕು ಅಧಿಕಾರ ನೀಡಿದೆ: ಅಶೋಕ್ ನಂಜಲ್ದಿನ್ನಿ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS, ಇದು ನಿಮ್ಮ ಧ್ವನಿ. ನಮಸ್ಕಾರ. Sunrise group of institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College, Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ PUC science pass, ಅವಧಿ 2 ವರ್ಷ. ನರ್ಸಿಂಗ್ GNM, ವಿದ್ಯಾರ್ಹತೆ ದ್ವಿತೀಯ PUC, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ 3 ವರ್ಷ. ಪ್ಯಾರಾಮೆಡಿಕಲ್ ಕಾಲೇಜ್ DMLT DHI ಕೋರ್ಸ್ಗಳು, ವಿದ್ಯಾರ್ಹತೆ SSLC, ದ್ವಿತೀಯ PUC ವಿಜ್ಞಾನ, ಅವಧಿ 3 ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ CC camera ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ: ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing GNM, Paramedical DMLT ಹಾಗೂ DHI college, Sindhanur. Vasavi ಕಲ್ಯಾಣ ಮಂಟಪದ ಮುಂಭಾಗ, PWD camp, Raichur ರಸ್ತೆ, Sindhanur. Phone number 8197143588, 8904242655, 9036731385.
S news, ಇದು ನಿಮ್ಮ ಧ್ವನಿ.